ಹಲೋ ಫ್ರೆಂಡ್ಸ್, ನಮಸ್ಕಾರ. ಇವತ್ತು ನಾವು ಹೃದಯ ಆರೋಗ್ಯ ಮತ್ತು ಹೃದಯಾಘಾತದ ವೈಫಲ್ಯದ ಬಗ್ಗೆ ಮಾತನಾಡೋಣ. ಹೃದಯಾಘಾತವ ಅಥವಾ ಹಾರ್ಟ್ ಅಟ್ಯಾಕ್ ಆಗುವುದು ಹೃದಯಕ್ಕೆ ರಕ್ತ ಸರಿಯಾಗಿ ಹೋಗದೆ ಬ್ಲಾಕೇಜ್ ಆಗುವಾಗ. ಇದು ಸಡನ್ ಸಿಚುವೇಶನ್. ಎದೆನೋವು, ಉಸಿರಾಟ ತೊಂದರೆ ಮತ್ತು ಕೆಟ್ಟ ಹೊಟ್ಟೆ ನೋವು ತರಬಹುದು. ಇಮಿಡಿಯೇಟ್ಲಿ ಮೆಡಿಕಲ್ ಹೆಲ್ಪ್ ಬಹುಮುಖ್ಯ. Junk food, deep fried items, ಹೆಚ್ಚು ಸೋಡಿಯಂ ಇರುವ ಆಹಾರ ಇದಕ್ಕೆ ಕಾರಣವಾಗಬಹುದು. ಮತ್ತು ಹಾರ್ಟ್ ಫೈಲ್ಯೂರ್, ಹೃದಯ ವೈಫಲ್ಯ ಅಂದರೆ ಹೃದಯ ನಿಧಾನವಾಗಿ ಪಂಪಿಂಗ್ ಶಕ್ತಿಯನ್ನು ಕಳೆದುಕೊಳ್ಳುವುದು. ದೇಹದಲ್ಲಿ ಜಲಸಂಚಯ, ಉಸಿರಾಟ ಕಷ್ಟ, ಸಣ್ಣ ಫಿಸಿಕಲ್ ಆ್ಯಕ್ಟಿವಿಟಿ ಕೂಡ ಕಷ್ಟವಾಗಬಹುದು. ಇದು chronic condition. Doctor supervision, medicine, healthy lifestyle ಬೇಕು. ಹೃದಯ ಆರೋಗ್ಯಕ್ಕೆ ಯಾವುದು ಮಾಡಬಹುದು? ಹಣ್ಣು, ತರಕಾರಿ, ಹೋಲ್ ಗ್ರೈನ್ಸ್, ನಟ್ಸ್ ಡೈಲಿ ಆಹಾರದಲ್ಲಿ ಸೇರಿಸಿ. Junk food, sugar items, deep fried snacks avoid ಮಾಡಿ. ರೆಗ್ಯುಲರ್ ಎಕ್ಸಸೈಸ್ ಮಿನಿಮಮ್ 30 ನಿಮಿಷ ದಿನಕ್ಕೆ. Blood pressure and cholesterol and blood sugar regular monitor ಮಾಡಿ. ಟೊಬ್ಯಾಕೊ, ಸಿಗರೆಟ್, ಆಲ್ಕೋಹಾಲ್ ಅವಾಯ್ಡ್ ಮಾಡಿ. Stress management, meditation, yoga, proper sleep. ಈ ಸಲಹೆಗಳು ಫಾಲೋ ಮಾಡಿದರೆ ನಿಮ್ಮ ಹೃದಯ ಅಥವಾ ಹಾರ್ಟ್ ಅಟ್ಯಾಕ್ ಮತ್ತು ಹಾರ್ಟ್ ಫೈಲ್ಯೂರ್ ರಿಸ್ಕ್ ಕಡಿಮೆ ಮಾಡಬಹುದು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್. Thank you lot.